ಶಾನ್ಭಾಗ್ ಅವರು ತಮ್ಮ 88ನೇ ವಯಸ್ಸಿನಲ್ಲಿ ಲಂಡನ್ ನಗರದಲ್ಲಿ ನಿಧನರಾಗಿದ್ದಾರೆ. ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರಾಗಿದ್ದ ಶಾನ್ಭಾಗ್ ಅವರು ಶಾಲೆಗೆ ಸ್ಮಾರ್ಟ್ ಕ್ಲಾಸ್, ಕಂಪ್ಯೂಟರ್ ಲ್ಯಾಬ್ಗಳನ್ನು ನೀಡಿದ್ದರಲ್ಲದೆ ಪೂರ್ವ ವಿದ್ಯಾರ್ಥಿಗಳ ಸಮನ್ವಯ ಸಾಧಿಸಿ ಶಾಲೆಯ ಅಭಿವೃದ್ಧಿಗೆ ಕಾರಣರಾಗಿದ್ದರು. ಮೂಲತಃ ಕಾಸರಗೋಡಿನವರಾದ ಶಾನ್ಭಾಗರು ಅಕ್ಕಪಕ್ಕದ ಹಲವಾರು ಶಾಲೆಗಳಿಗೆ ಆಧುನಿಕ ಪರಿಕರಗಳನ್ನು ಒದಗಿಸುವುದರಲ್ಲಿ ಸಹಾಯ ಮಾಡಿದ್ದಾರೆ. ಇಳಿಯ ವಯಸ್ಸಿನಲ್ಲಿ ಕ್ರಿಯಾಶೀಲರಾಗಿದ್ದ ಇವರು ಹಲವು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ತೀವ್ರ ಬಡತನದಲ್ಲಿ ಬೆಳೆದ ಇವರು ತಮ್ಮ ಬುದ್ಧಿವಂತಿಕೆಯಿಂದ ಅಂದಿನ ಮುಂಬೈ ಪ್ರಾಂತದ ರಾಜ್ಯಪಾಲರ ಗಮನ ಸೆಳೆದರು. ಅವರ ಸಹಾಯದಿಂದ ಇಂಜಿನಿಯರಿಂಗ್ ಮುಗಿಸಿ ವೃತ್ತಿಯಲ್ಲಿ ಕೌಶಲ್ಯಗಳನ್ನು ಮೆರೆದರು. ಶಾಲೆಯ ಮುಖ್ಯ ಅಧ್ಯಾಪಕ ಶ್ರೀ ಜಯಂತ್ ನಾಯಕ್ ಶಾನ್ಭಾಗ್ ಅವರು ಶಾಲೆಗೆ ನೀಡಿದ ಕೊಡುಗೆಗಳನ್ನು ಸ್ಮರಿಸಿ ಗೌರವ ಸಲ್ಲಿಸಿದರು. ಶಾಲೆಯ ಶಿಕ್ಷಕರಾದ ಎ.ಕೆ. ಭಟ್ ಅವರ ಬಾಲ್ಯ ಜೀವನದ ಕಷ್ಟಗಳನ್ನು ವಿವರಿಸಿ ಬಡತನದಲ್ಲಿ ಉತ್ತಮ ಸಾಧನೆ ಹೇಗೆ ಸಾಧ್ಯ ಎಂಬುದನ್ನು ಶಾನ್ಭಾಗ್ ಅವರು ತೋರಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು.
ಗವರ್ನರನ್ನ ಆಹ್ವಾನಿಸಿದರು. ವೇದಿಕೆಯ ಮೇಲೆ ವಾರ್ಷಿಕೋತ್ಸವ ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮಾನ ಕೊಡಬೇಕಾಗಿತ್ತು. ಆವಾಗ ನಮ್ಮ ಶಾಲೆಯಲ್ಲಿ ಇದ್ದದ್ದು ಕೇವಲ 17 ಪ್ರೈಸ್ಗಳು. ಇವೆಲ್ಲ ಪಿ.ಬಿ. ಶಾನ್ಭಾಗ್ ಅವರೇ ಒಂದು ಸಭೆಯಲ್ಲಿ ಹೇಳಿದಂಥ ಮಾತುಗಳು ನಾನು ಕೇಳಿದ್ದು, ನಿಮಗೆ ಅದನ್ನು ವರ್ಗಾಯಿಸ್ತಾ ಇದ್ದೇನೆ. 17 ಪ್ರೈಸ್ಗಳು, ಆ 17 ಪ್ರೈಸ್ಗಳ ಪೈಕಿ 14 ಪ್ರೈಸ್ಗಳು ಇವರಿಗೇನೆ ಸಿಕ್ಕಿತ್ತು. ಆಗ ಗವರ್ನರ್ ಇವರನ್ನು ಗುರುತಿಸಿ ಮುಖ್ಯಾಧ್ಯಾಪಕರು, ಆವಾಗ ಎನ್.ಡಿ. ನಾಯ್ಕ್ ಸರ್ ಇದ್ರು, ಅವರಿಗೆ ಕೇಳ್ತಾರೆ, ಈ ಹುಡುಗ ಯಾರು ಅಂತ. ಎಂತೆಂತ ಹುಡುಗ, ಕಾಸರಗೋಡಿಂದ ಬರ್ತಾರೆ, ಆ ಹುಡುಗನಿಗೆ ತಂದೆ ಇಲ್ಲ, ತಾಯಿ ಮತ್ತು ಸೋದರ ಮಾವಂದಿರು ಆ ಹುಡುಗನನ್ನ ಸಾಕ್ತಾ ಇದ್ದಾರೆ. ಸರಿ, ಅಲ್ಲಿಗೆ ಮಾತುಕತೆ ಮುಗೀತು. ಕಾರ್ಯಕ್ರಮ ಮುಗಿದ ನಂತರ ಗವರ್ನರ್ ನಮ್ಮ ಹೆಡ್ ಮಾಸ್ಟರ್ ಚೇಂಬರಿಗೆ ಹೋದ್ರು, ಮುಖ್ಯಾಧ್ಯಾಪಕರು ಸಹ ಅವ್ರ ಜೊತೆಗೆ ಹೋದ್ರು. ಸ್ವಲ್ಪ ಹೊತ್ತಿನ ನಂತರ ಮುಖ್ಯಾಧ್ಯಾಪಕರು ಪಿ.ಬಿ. ಶಾನ್ಭಾಗರಿಗೆ ಒಬ್ಬ ಅಟೆಂಡರೋ ಅಥವಾ ವಿದ್ಯಾರ್ಥಿಯ ಸಹಾಯದಿಂದ ಕರೆಸಿದ್ರು. ಆಗ ಪಿ.ಬಿ. ಶಾನ್ಭಾಗ್ ಹೇಳ್ತಾರೆ, ನನಗೆ ಕೈಯಲ್ಲಿ ಮೈಯಲ್ಲಿ ನಡುಕ ಬಂದ್ಬಿಡ್ತು ಅಂತ. ಯಾಕಂದ್ರೆ ಮುಖ್ಯಾಧ್ಯಾಪಕರು ಕರೀತಾರೆ ಅಂತಂದ್ರೆ ಅಷ್ಟು ಜಗತ್ತಿನ ಅತ್ಯಂತ ಉನ್ನತ 10 ಜನ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್, ಅದರಲ್ಲಿ ಅಮೆರಿಕ, ಫ್ರಾನ್ಸ್, ಜರ್ಮನಿ, ಜಪಾನ್ ಎಲ್ಲ ದೇಶದ ಇಂಜಿನಿಯರ್ ಇರ್ತಾರೆ. ಅವರಲ್ಲಿ ಆ 10 ಜನರಲ್ಲಿ ನಮ್ಮ ಪಿ.ಬಿ. ಶಾನ್ಭಾಗ್ ಕೂಡ ಒಬ್ಬರು.
ಯಾಕಂದ್ರೆ ಕಾರಣವನ್ನು ಈಗಾಗಲೇ ನಮ್ಮ ಮುಖ್ಯಾಧ್ಯಾಪಕರು ನಿಮ್ಗೆ ತಿಳಿಸಿದ್ದಾರೆ. ನೀವು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಈಗಾಗಲೇ ಮುಖ್ಯಾಧ್ಯಾಪಕರು ಹೇಳಿದ ಹಾಗೆ 96ನೇ ಇಸ್ವಿಯ ನಮ್ಮ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಶ್ರೀ ಪಿ.ಬಿ. ಶಾನ್ಭಾಗ್ ಅವರನ್ನ ಮುಖ್ಯ ಅತಿಥಿಯಾಗಿ ಕರೆದರೂ ಸಹ ನಾವು ಅವರನ್ನು ಕೇವಲ ದೂರದಿಂದ ನೋಡಿದ್ವಿ. ಆದರೆ ಅವರನ್ನು ಹತ್ತಿರದಿಂದ ನೋಡಿದಂತಹ, ಅವರ ಜೊತೆಗೆ ಮಾತನಾಡಿದಂತಹ, ಆತ್ಮೀಯ ಒಡನಾಟವನ್ನು ಹೊಂದಿದಂತಹ ಸಮಯ ಇದೇ ಪ್ರಾರ್ಥನಾ ಸಮಯವಾಗಿತ್ತು. ನಾನಾಗ 9 ಬಿ ವರ್ಗದ ವರ್ಗ ಶಿಕ್ಷಕನಾಗಿದ್ದೆ. ಕ್ಲಾಸು ಇದೇ ಪಕ್ಕದಲ್ಲಿ, ಈಗ ಕಂಪ್ಯೂಟರ್ ರೂಮ್ ಇರುವಲ್ಲಿ ಆವಾಗ 9 ಬಿ ಕ್ಲಾಸ್ ಇತ್ತು. ಆ ವರ್ಗ ಶಿಕ್ಷಕನಾಗಿ ನಾನು ಹೊರಗಡೆ ಪ್ರಾರ್ಥನೆ ಸಮಯದಲ್ಲಿ ನಿಂತ್ಕೊಂಡಿದ್ದೆ. ಪಿ.ಬಿ. ಶಾನ್ಭಾಗರು ಬಂದರು. ಅದು ಸಹ ಪ್ರಾರ್ಥನಾ ಸಮಯ. ಅವ್ರು ನಿಂತ್ಕೊಂಡಿದ್ದು ನಮ್ಮ ಶಾಲೆಯ ದೊಡ್ಡ ಗೇಟ್ ಮುಖ್ಯ ದ್ವಾರದ ಪಕ್ಕದಲ್ಲಿ. ಒಂದು ಪ್ಯಾಂಟು, ಜೀನ್ಸ್ ಪ್ಯಾಂಟು, ಒಂದು ಟೀ ಶರ್ಟು, ಬೆನ್ನ ಮೇಲೆ ಒಂದು ಪಿ.ಬಿ. ಶಾನ್ಭಾಗ್ ಅವರೇ ಹೇಳಿದಂಥ ಕೆಲವು ಮಾತುಗಳು ನನಗೆ ಇನ್ನೂವರೆಗೆ ನೆನಪಿನಲ್ಲಿದ್ದಾವೆ. ಒಬ್ಬ ವ್ಯಕ್ತಿ ತುಂಬಾ ಬಡತನದಲ್ಲಿ ಹುಟ್ಟಿದರೂ ಸಹ, ಸಾಕಷ್ಟು ಕಷ್ಟವನ್ನು ಎದುರಿಸಿದ್ರೂ ಸಹ, ಜಗತ್ತಿನ ಅತ್ಯಂತ ಉನ್ನತ ಹುದ್ದೆಗೆ ಅಥವಾ ಉನ್ನತ ಸ್ಥಾನಕ್ಕೆ ಹೇಗೆ ತಲುಪಬಹುದು ಅನ್ನೋದಕ್ಕೆ ಇವರು ಉದಾಹರಣೆ. ಇವರು ಜನಿಸಿದ್ದು ಪಕ್ಕದ ಸಣ್ಣ ಗ್ರಾಮ ಕಾಸರಗೋಡಿನಲ್ಲಿ. ಜನಿಸಿದ ಕೇವಲ 6 ತಿಂಗಳಿನಲ್ಲಿ ಇವರ ತಂದೆಯವರು ಬಾಲಕೃಷ್ಣ ಶಾನ್ಭಾಗ್ ಅವರು ತೀರ್ಕೊಂಡ್ರು. ತೀರ್ಕೊಳ್ಳಿಕ್ಕೆ ಕಾರಣ ಅಂತಂದ್ರೆ
ಈ ವೇಳೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಶಾನ್ಭಾಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. Nudisiri news desk, Honnavar.